ಜೈ ಭಾರತ್, ವಂದೇ ಮಾತರಂ. ಮುಂದಿನ ತಿಂಗಳು ಮಾರಿಷಸ್ನಲ್ಲಿ ಒಂದು ರಾಷ್ಟ್ರೀಯ ದಿನಾಚರಣೆಯಾಗಿ ಆಚರಿಸಲಾಗುತ್ತೆ. ಇನ್ನು ಇದಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವುದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು. ಈ ಎರಡು ರಾಷ್ಟ್ರಗಳ ಮಧ್ಯೆ ಉತ್ತಮವಾದ ಸಂಬಂಧವೂ ಇದೆ. ಅದೇ ರೀತಿ ಈ ಎರಡು ರಾಷ್ಟ್ರಗಳ ಮಧ್ಯೆ ಒಳ್ಳೆಯ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ಗಳು ಕೂಡ ಇವೆ. ಈ ಮಾರಿಷಸ್ ಹಾಗೂ ಭಾರತ ಜೊತೆಗಿನ ಸಂಬಂಧ ಚೆನ್ನಾಗಿ ಇದೆ. ಹಾಗಾಗಿ ಮೋದಿ ಅವರನ್ನು ಆಹ್ವಾನಿಸಲಾಗಿದೆ ಅಂತ ಭಾವಿಸಲಾಗಿದೆ. ಆದರೆ ನಿಮಗೆ ಈ ವಿಚಾರ ಗೊತ್ತಿದೆಯಾ? ಅಂದರೆ ಮಾರಿಷಸ್ಗೆ ಅವರ ಪಾಲಿನ ದ್ವೀಪ ಸಿಗಲು ಭಾರತ ತುಂಬಾ ಸಹಾಯ ಮಾಡಿದೆ. ಈ ಕತೆ ನಿಮಗೆ ಗೊತ್ತಿದೆಯಾ? ಭಾರತ ಮಾಡಿದ ಸಹಾಯಕ್ಕೆ ಈ ಮಾರಿಷಸ್ ಕೃತಜ್ಞತೆ ಸಲ್ಲಿಸುತ್ತಿದೆಯಾ? ಹಾಗಾದರೆ ಆ ವಿಚಾರ ಏನು? ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಈ ಮಾರಿಷಸ್ ಭಾಗದಲ್ಲಿ ಚಾಗೋಸ್ ದ್ವೀಪ ಸಮೂಹ ಅಂತ ಇದೆ. ಇದು ಮಾರಿಷಸ್ಗೆ ಸೇರಿತ್ತು. ಈ ಮಾರಿಷಸ್ನಲ್ಲೂ ಕೂಡ ಈ ಬ್ರಿಟಿಷರು ಆಳ್ವಿಕೆ ನಡೆಸುತ್ತಾರೆ. ಆ ಸಂದರ್ಭದಲ್ಲಿ ಅವರ ಬಳಿ ಇದ್ದ ಈ ದ್ವೀಪವನ್ನು ಬ್ರಿಟಿಷರು ಪಡೆದುಕೊಳ್ಳುತ್ತಾರೆ. ಆ ದ್ವೀಪದಲ್ಲಿ ವಾಸಿಸುತ್ತಿರುವ ಜನರನ್ನು ಕೂಡ ಅಲ್ಲಿಂದ ಓಡಿಸುತ್ತಾರೆ. ಈ ದ್ವೀಪ ಸಮೂಹವು ಕೂಡ ಬ್ರಿಟಿಷರ ಕಂಟ್ರೋಲಲ್ಲಿ ಇರುತ್ತೆ. ಅದೇ ರೀತಿ ಈ ಮಾರಿಷಸ್ ಕೂಡ ಬ್ರಿಟಿಷರು ಆಳ್ವಿಕೆ ನಡೆಸುತ್ತಾರೆ. ಈ ಚಾಗೋಸ್ ದ್ವೀಪ ಸಮೂಹ ಏನಿದೆ, ಇದು 60 ಕಿಲೋಮೀಟರ್ ಚದರ ಮೀಟರ್ ಹೊಂದಿಕೊಂಡಿದೆ. ಇದರಲ್ಲಿ 58 ದ್ವೀಪ ಸಮೂಹಗಳಿವೆ. ಈ ಚಾಗೋಸ್ ದ್ವೀಪ ಸಮೂಹದಲ್ಲಿ ಅದರಲ್ಲಿ ಒಂದು ದ್ವೀಪವಾದ ಡಿಯಾರ್ಗೋ ಗಾಸಿಯಾದಲ್ಲಿ ಬ್ರಿಟಿಷ್ ಒಂದು ಮಿಲಿಟರಿ ನೆಲೆಯನ್ನು ಸ್ಥಾಪಿಸುತ್ತಾರೆ. ಮುಂದೆ ಆ ನೆಲೆಯಲ್ಲಿ ಬ್ರಿಟಿಷ್ ಜೊತೆಗೂ ಅಮೆರಿಕವು ಕೂಡ ಸೇರಿಕೊಳ್ಳುತ್ತೆ. 1965ರಲ್ಲಿ ಈ ಬ್ರಿಟಿಷರು ಮಾರಿಷಸ್ಗೆ ಸ್ವಾತಂತ್ರ್ಯವನ್ನು ನೀಡುತ್ತಾರೆ. ಆದರೆ ಈ ಚಾಗೋಸ್ ದ್ವೀಪ ಸಮೂಹವನ್ನು ಮಾತ್ರ ಮಾರಿಷಸ್ಗೆ ಒಪ್ಪಿಸುತ್ತಿಲ್ಲ, ಬದಲಾಗಿ ಅವರ ಬಳಿಯೇ ಇಟ್ಟುಕೊಳ್ಳುತ್ತಾರೆ. ಈ ವಿಚಾರದಲ್ಲಿ ಭಾರತವು ಸ್ಪಷ್ಟವಾಗಿ ಮಾರಿಷಸ್ಗೆ ಸಪೋರ್ಟ್ ಮಾಡುತ್ತೆ. ಈ ದ್ವೀಪ ಸಮೂಹ ಯಾವತ್ತಿದ್ರೂ ಮಾರಿಷಸ್ಗೆ ಸೇರಬೇಕು ಅಂತ ಭಾರತವು ಕೂಡ ಬಯಸುತ್ತಿತ್ತು. ಮತ್ತೊಂದು ಕಡೆ ನೋಡೋದಾದ್ರೆ ಈ ಭಾಗಗಳಲ್ಲಿ ಒಂದು ಮಾರಿಷಸ್ನ ಸಹಾಯವೂ ಕೂಡ ಭಾರತಕ್ಕೆ ಬೇಕಿತ್ತು. ಯಾಕೆಂದ್ರೆ ಆ ಭಾಗಗಳಲ್ಲಿ ಚೀನಾ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸದ ಹಾಗೆ ಭಾರತ ನೋಡಿಕೊಳ್ಳಬೇಕಾಗಿತ್ತು. ಇನ್ನು ಈ ವಿಚಾರದ ಬಗ್ಗೆ ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲೂ ಕೂಡ ವಾದ ವಿವಾದಗಳು ಕೂಡ ನಡೆಯುತ್ತೆ. ಇಲ್ಲಿ ಭಾರತ ಒಂದು ಮುಖ್ಯವಾದ ರೋಲನ್ನೇ ನಿಭಾಯಿಸುತ್ತೆ. ಈ ಚಾಗೋಸ್ ದ್ವೀಪದ ಬಗ್ಗೆ ಬ್ರಿಟಿಷ್ ಹಾಗೂ ಅಮೆರಿಕಾಗೂ ಒಂದು ಮನವರಿಕೆ ಮಾಡುವ ಹಾಗೆ ಭಾರತ ಮಾಡುತ್ತೆ. ಒಂದನೇದಾಗಿ ಈ ಚಾಗೋಸ್ ದ್ವೀಪ ಸಮೂಹ ಮಾರಿಷಸ್ಗೆ ಸೇರಿತು. ಇದರ ಬಗ್ಗೆ ಒಪ್ಪಂದಗಳು ಮುಗಿದ ನಂತರವೂ ಕೂಡ ಬ್ರಿಟಿಷ್ ಈ ದ್ವೀಪವನ್ನು ಇಟ್ಟುಕೊಳ್ಳುವುದು ಸರಿಯಲ್ಲ ಅಂತ ಭಾರತವು ಕೂಡ ಒಂದು ಮನವರಿಕೆ ಮಾಡಿಸುತ್ತೆ. ಅಕಸ್ಮಾತ್ ಇಲ್ಲಿ ಈ ಚಾಗೋಸ್ ದ್ವೀಪ ಸಮೂಹ ಮಾರಿಷಸ್ಗೆ ನೀಡದೆ ಹೋದ್ರೆ, ಇಲ್ಲಿ ಭಾರತದ ಪ್ಲಾನ್ ವೈಫಲ್ಯವಾದ್ರೆ ಆಟೋಮೆಟಿಕ್ ಆಗಿ ಈ ಮಾರಿಷಸ್ ಇದೆಯಲ್ಲ, ಅದು ಚೀನಾದತ್ತ ಮುಖ ಮಾಡುತ್ತೆ. ಇನ್ನು ಈ ಭಾಗಗಳಲ್ಲಿ ಮಾರಿಷಸ್ ಚೀನಾಗೆ ಒಂದು ಆಕ್ಸೆಸ್ ಕೊಡಬಹುದು. ಆಗ ಚೀನಾ ಈ ಭಾಗಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸುತ್ತೆ. ಹೀಗೆ ಕೆಲವೊಂದು ವಿಚಾರಗಳ ಬಗ್ಗೆ ಭಾರತ ಬ್ರಿಟಿಷ್ ಹಾಗೂ ಅಮೆರಿಕ ಕೂಡ ಎರಡು ರಾಷ್ಟ್ರಗಳಿಗೂ ಕೆಲವೊಂದು ವಿಚಾರದ ಬಗ್ಗೆ ವಿವರಿಸುತ್ತೆ. ಆಗ ಆ ಎರಡು ರಾಷ್ಟ್ರಗಳಿಗೂ ಕೂಡ ಈ ಭಾರತದ ಮಾತಲ್ಲಿ ಸತ್ಯ ಅಂತ ಅನಿಸುತ್ತದೆ, ಸ್ಪೆಷಲ್ ಆಗಿ ಬ್ರಿಟಿಷರಿಗೆ. ಕೊನೆಗೂ ಈ ಬ್ರಿಟಿಷ್ ಒಪ್ಪಿಕೊಳ್ಳುತ್ತೆ, ಈ ಚಾಗೋಸ್ ದ್ವೀಪ ಸಮೂಹವನ್ನು ನಾವು ಮಾರಿಷಸ್ಗೆ ಕೊಡ್ತೇವೆ, ಆದರೆ ಒಂದು ಕಂಡೀಷನ್. ಅದೇನೆಂದರೆ ಅಲ್ಲಿರುವಂತಹ ಬ್ರಿಟಿಷ್ ಹಾಗೂ ಅಮೆರಿಕದ ಒಂದು ಮಿಲಿಟರಿ ನೆಲೆಗಳು ಏನಿವೆ ಅದು ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಂತ. ಹೀಗಾಗಿ ಇದು ಈ ಚಾಗೋಸ್ ದ್ವೀಪ ಸಮೂಹ ಏನಿದೆ ಈ ಮಾರಿಷಸ್ಗೆ ಸಿಗುತ್ತೆ. ಇಲ್ಲಿ ಭಾರತ ತನ್ನ ಕರ್ತವ್ಯವನ್ನು ನಿಭಾಯಿಸಿದೆ, ತನ್ನ ಮಿತ್ರನಿಗೂ ಕೂಡ ಸಹಾಯ ಮಾಡಿದೆ. ಮತ್ತೊಂದು ಕಡೆ ಚೈನಾದ ಪ್ರಾಬಲ್ಯವನ್ನು ಹೆಚ್ಚಿಸದಾಗಿ ಕೂಡ ಭಾರತ ನೋಡಿಕೊಂಡಿದೆ. ಇನ್ನು ಅಮೆರಿಕದ ಹಾಗೂ ಬ್ರಿಟಿಷ್ ಮಿಲಿಟರಿ ನೆಲೆಗಳು ಕೂಡ ಅಲ್ಲೇ ಇವೆ. ಇದನ್ನೇ ನಾವು ರಾಜತಾಂತ್ರಿಕ ಅಂತ ಕರೆಯುವುದು. ಅವತ್ತು ಮಾಡಿದ ಭಾರತದ ಸಹಾಯಕ್ಕೆ ಇವತ್ತು ಮುಖ್ಯ ಅತಿಥಿಯಾಗಿ ಪ್ರಧಾನಿ ಮೋದಿಯವರನ್ನು ಆಹ್ವಾನಿಸಿದ್ದಾರೆ.